ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಹುಕ್ಕೇರಿ ಪುರಸಭೆಯ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಯುವ ಶಾಸಕ ನಿಖಿಲ್ ಕತ್ತಿ. ದಿನನಿತ್ಯ ರಸ್ತೆ ಬದಿ ತರಕಾರಿ ಮಾರುವ ಸಣ್ಣ ವ್ಯಾಪಾರಸ್ಥರಿಗೆ ರಾಜ್ಯ ಹಣಕಾಸು ಆಯೋಗದ ವಿಶೇಷ ಅನುದಾನದಡಿ 90 ಲಕ್ಷ ರೂಪಾಯಿ ವೆಚ್ಚದಲ್ಲಿ ತರಕಾರಿ ಮಾರುಕಟ್ಟೆ ನಿರ್ಮಾಣ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಯುವ ಶಾಸಕ ನಿಖಿಲ್ ಕತ್ತಿ. 15ನೇ ಹಣಕಾಸು ಆಯೋಗದ ಅನುದಾನದಡಿ ಕುಡಿಯುವ ನೀರಿನ ಟ್ಯಾಂಕರ್ ಮತ್ತು ಟ್ರ್ಯಾಕ್ಟರ್ಗೆ ಪೂಜೆ ಸಲ್ಲಿಸಿದ ಅವರು, ರಾಜ್ಯ ಸರ್ಕಾರದ ವಿಶೇಷ ಅನುದಾನದಡಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಹಾಗೂ ನಗರ ಯೋಜನೆ ಅಡಿ ಪೌರ ಕಾರ್ಮಿಕರಿಗೆ ಸಮವಸ್ತ್ರ ವಿತರಿಸಿದ ಶಾಸಕ ನಿಖಿಲ್ ಕತ್ತಿ. ಕಾಕಾಣ್ತರ ನಾನು ಒಂದು ಕೈ ನೋಡೇ ಬಿಡ್ತೀನಿ ಅಂತ ಟ್ರ್ಯಾಕ್ಟರ್ ಹತ್ತಿದ ನಿಖಿಲ್ ಕತ್ತಿ. ಇದೇ ವೇಳೆ ಮಾತನಾಡಿದ ಅವರು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ವಿವಿಧ ಯೋಜನೆ ಅಡಿ ಹುಕ್ಕೇರಿ ಪಟ್ಟಣ ಸಮಗ್ರ ಅಭಿವೃದ್ಧಿಗೆ ಹಲವಾರು ಯೋಜನೆಗಳನ್ನು ಅನುಷ್ಠಾನಗೊಳಿಸಿದ್ದು, ಬಹು ನಿರೀಕ್ಷಿತ ಒಳಚರಂಡಿ ಯೋಜನೆ ಪ್ರಗತಿಯಲ್ಲಿದ್ದು, ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಬಡವರಿಗೆ ವಸತಿ ಸೌಲಭ್ಯ ಒದಗಿಸುವ ನಿಟ್ಟಿನಲ್ಲಿ ಹುಕ್ಕೇರಿಯನ್ನು ಮಾದರಿ ಪಟ್ಟಣವನ್ನಾಗಿ ರೂಪಿಸಲು ಪಣ ತೊಡಲಾಗಿದೆ ಎಂದು ಹೇಳಿದರು. ಹುಕ್ಕೇರಿ ಪುರಸಭೆ ಪಕ್ಕದ ತರಕಾರಿ ಮಾರುಕಟ್ಟೆ ನಿರ್ಮಾಣ ಕಾಮಗಾರಿ ಹಾಗೂ ಪೌರ ಕಾರ್ಮಿಕರಿಗೆ ಸಮವಸ್ತ್ರ ವಿತರಣೆ. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಇಮ್ರಾನ್ ಮೊಮಿನ್, ಉಪಾಧ್ಯಕ್ಷ ಜ್ಯೋತಿ ಬಡಿಗೇರ್, ಹಿರಿಯ ಸದಸ್ಯರಾದ ಮಹಾವೀರ್ ನಿಲಜಗಿ, ರೇಖಾ ಚಿಕ್ಕೋಡಿ ಸೇರಿದಂತೆ ಶ್ರೀಶೈಲ್ ಹುಂಡೇಕರ್, ಪುರಸಭೆ ಎಲ್ಲ ವಾರ್ಡಿನ ಸದಸ್ಯರು, ಗಣ್ಯರು, ಪುರಸಭೆ ಅಧಿಕಾರಿಗಳು, ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ನಮ್ಮ ಹುಕ್ಕೇರಿ ಪುರಸಭೆ ವತಿಯಿಂದ ಹೊಸ ವೆಜಿಟೇಬಲ್ ಮಾರ್ಕೆಟ್, ಕಾಯಿಪಲ್ಯ ಮಾರ್ಕೆಟನ್ನು ನಿರ್ಮಾಣ ಮಾಡೋಕ್ಕೆ ಇವತ್ತು ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಟೋಟಲ್ 90 ಲಕ್ಷ ವೆಚ್ಚದಲ್ಲಿ 34 ಅಂಗಡಿಗಳನ್ನು ಈ ಸ್ಥಳದಲ್ಲಿ ನಿರ್ಮಾಣ ಮಾಡಿ, ಏನು ಕಾಯಿಪಲ್ಯ ಮಾರ್ಕೆಟ್ ಇವತ್ತು ನಮ್ಮ ಹುಕ್ಕೇರಿ ಪಟ್ಟಣದ ಬೀದಿಗಳು, ರಸ್ತೆಗಳ ಮೇಲೆ ಕುಂಡಾತರು, ಅದು ತಡೆ ಹಿಡಿಯೋಕ್ಕೆ ಮತ್ತು ಒಂದು ಒಳ್ಳೆಯ ವಾತಾವರಣ ಕಾಯಿಪಲ್ಯ ಮಾರ್ಕೆಟ್ದಲ್ಲಿ ಕೊಡೋಕ್ಕೆ ಇವತ್ತು ಈ ಕಾಮಗಾರಿಗೆ ಚಾಲನೆ ಕೊಡ್ತಾ ಇದ್ದೀವಿ. ಟೋಟಲ್ 90 ಲಕ್ಷ ವೆಚ್ಚದಲ್ಲಿ ಈ ಕಾಯಿಪಲ್ಯ ಮಾರ್ಕೆಟ್ ನಿರ್ಮಾಣಗೊಳ್ಳುತ್ತೆ. ಆದಷ್ಟು ಬೇಗನೆ ಈ ಕೆಲಸವನ್ನು ಮುಗಿಸಿ, ಟೆಂಡರ್ ಪ್ರಕ್ರಿಯೆ ಮುಗಿಸಿ, 34 ಅಂಗಡಿಗಳ ಕೂಡ ನಮ್ಮ ಫಲಾನುಭವಿಗಳಿಗೆ ಹಂಚು ಕೆಲಸ ನಮ್ಮ ಪುರಸಭೆ ವತಿಯಿಂದ ಮಾಡಿಕೊಡ್ತೀವಿ ಅಂತ ಹೇಳಿ, ಮತ್ತೊಂದು ವಿನಂತಿ ನಮ್ಮ ಹುಕ್ಕೇರಿ ಪಟ್ಟಣದ ಜನತೆಗೆ ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಈಗೇನು ಕಾಯಿಪಲ್ಯ ಮಾರ್ಕೆಟ್ ಅಲ್ಲಿ ಇಲ್ಲಿ ಅದಾವು, ಅದರಿಂದ ನಿಮ್ಮ ರಸ್ತೆಗಳ ಮೇಲೆ ಹಾಗೂ ತಮ್ಮ ಓಣಿಯಲ್ಲಿ ಕೂಡ ಈ ಕಾಯಿಪಲ್ಯದ ಇನ್ನು ಹೊಲಸು ಉಳಿದಿದ್ದ ಕಾಯಿಪಲ್ಯ ಬೀಳ್ತೈತಿ. ಅದರಿಂದ ನಮ್ಮ ಎನ್ವೈರ್ಮೆಂಟ್ ಕೆಡತೈತಿ. ಅದಕ್ಕೆ ತಾವು ಕೂಡ ನಮ್ಮ ಪುರಸಭೆಗೆ ಸಹಕಾರ ಕೊಟ್ಟು ಆ ಕಾಯಿಪಲ್ಯ ಮಾರ್ಕೆಟನ್ನು ಈ ಹೊಸ ಸ್ಥಳದಲ್ಲೇ ಶಿಫ್ಟ್ ಮಾಡಕ್ಕೆ ತಾವು ಅನುಕೂಲ ಮಾಡಿಕೊಡ್ಬೇಕು.
ವಿಶೇಷ ಅನುದಾನದಲ್ಲಿ ಲ್ಯಾಪ್ಟಾಪ್ ವಿತರಣೆ ಹಾಗೂ ನಗರೋತ್ಥಾನ ಯೋಜನೆಯಡಿ ಪೌರ ಕಾರ್ಮಿಕರಿಗೆ ಸಮವಸ್ತ್ರ ವಿತರಣೆ, 19-20ನೇ ಸಾಲಿನ ರಾಜ್ಯ ಹಣಕಾಸು ವಿಶೇಷ ಅನುದಾನದಲ್ಲಿ ತರಕಾರಿ ಮಾರುಕಟ್ಟೆ ನಿರ್ಮಾಣ ಹಾಗೂ ಸ್ವಚ್ಛ ಭಾರತ ಮಿಷನ್ 2.0 ಅಡಿಯಲ್ಲಿ ಘನತ್ಯಾಜ್ಯ ವಸ್ತು ವಿಲೇವಾರಿ ಘಟಕದಲ್ಲಿ ಕಚ್ಚಾ ವಸ್ತುಗಳ ಮರು ಬಳಕೆ ಘಟಕದ ಶೆಡ್ ನಿರ್ಮಾಣ ಕಾಮಗಾರಿ 40 ಲಕ್ಷ ಹಾಗೂ ಅದೇ ರೀತಿ 21-22ನೇ ಸಾಲಿನ 15ನೇ ಹಣಕಾಸು ಆಯೋಗದ Non Million Plus Cities NFPC ಅನುದಾನದಲ್ಲಿ ಕುಡಿಯುವ ನೀರಿನ ಟ್ಯಾಂಕರ್ ಮತ್ತು ಟ್ರ್ಯಾಕ್ಟರ್ ಪೂರೈಕೆ ಕುರಿತು 15 ಲಕ್ಷ ಅನುದಾನದಲ್ಲಿ ಪೂಜಾ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶಾಸಕರನ್ನು ಆಗಮಿಸಿದ್ದನ್ನು ಇವತ್ತು ನಾವು ಪುರಸಭೆಯಿಂದ ತುಂಬ ಹಾರ್ದಿಕವಾಗಿ ಸ್ವಾಗತಿಸಲು ಕೋರುತ್ತೇನೆ.